ಹಾಯ್ ಎಲ್ಲರಿಗೂ ನಮಸ್ಕಾರ, ನಿಮ್ಮ ಜೊತೆ khushi with life. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಿರೋ ವಿಷಯ ಬಂದು bangles collection. ಆ್ಯಕ್ಚುಲಿ ಇಷ್ಟು ದಿನ ನಿಮಗೆ ಇನ್ಫಾರ್ಮೇಟಿವ್ ವಿಡಿಯೋ ಅಂತ ಹೇಳ್ಬಿಟ್ಟು ಅದು ಇದು ಇನ್ಫಾರ್ಮೇಷನ್ ಹೇಳಿ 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 ಬೋರ್ ಮಾಡಿಬಿಟ್ಟಿದ್ದೀನಿ. ಸೊ ಹಾಗಾಗಿ ಇದು ಹೊಸ ಥರ ಇರಲಿ ಅಂತ ಹೇಳ್ಬಿಟ್ಟು bangles collection ಅಂತ ಮಾಡ್ತಾಯಿದ್ದೀನಿ. ಸೊ ನನ್ನ ಹತ್ರ ಇರೋ bangles collection ಎಲ್ಲ ನಿಮಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾ ಇರೋದು, ಓಕೆನಾ? ಹೌದಲ್ವಾ? ನಾನು ಹೇಳ್ತಿರೋದು ನಿಜ ತಾನೇ? ಇನ್ಫಾರ್ಮೇಟಿವ್ ವಿಡಿಯೋ ಅಂತಂದರೆ ಕೆಲವರಿಗೆ ಇಷ್ಟ ಆಗುತ್ತೆ, ಇನ್ನು ಕೆಲವರಿಗೆ ಇಷ್ಟ ಆಗೋದಿಲ್ಲ. ಹೌದಲ್ವ? ಇಷ್ಟ ಆಗೋದಿಲ್ಲ ಅಂತೆಲ್ಲ ಬೋರ್ ಅನ್ಕೋತಾರೆ. ಇವಾಗಿರೋ ಜನ್ರೇಷನ್ ಅದೇ ಥರ, ಲೈಕ್ ಅದರ ಮ್ಯಾಟರ್ ಹೇಳಿದ್ರೆ ಅದನ್ನು ಸ್ವಲ್ಪ ಸ್ಕಿಪ್ ಮಾಡೋದಾಗಲಿ ಆ ಥರ ಮಾಡಿ ಮಾಡ್ತಾರೆ ಅಲ್ವಾ? ಸೊ ಹಾಗಾಗಿ ಇದೊಂಥರ ಹೊಸ ಥರ ಇರಲಿ, ಗರ್ಲ್ಸ್ಗಳಿಗೆ ಒಂದು ಅಟ್ಲೀಸ್ಟ್ ಹೆಲ್ಪ್ ಆಗ್ಬೋದು ಅಥವಾ ಕಲೆಕ್ಷನ್ಸ್ ಸಿಗ್ಬೋದು ಅವ್ರಿಗೂ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಬನ್ನಿ ನೋಡೋಣ. ಸೊ ಫಸ್ಟ್ ಆಫ್ ಆಲ್ ನಾನು ಇದನ್ನು ತೋರಿಸ್ತೀನಿ ನೋಡಿ, ಕಾಣಿಸ್ತಾ ಇದೆಯಲ್ಲ, ಇದು ಮೆರೂನ್ ಕಲರ್. ಆ್ಯಕ್ಚುಲಿ ಎಲ್ಲ ಡ್ರೆಸ್ಗೂ ಎಲ್ಲ ಸ್ಯಾರಿಗೂ ಇದೇ ಇರುತ್ತೆ ಈ ಕಲರು. ಯಾವ ಸ್ಯಾರಿ ತೊಗೊಳ್ಳಿ, ಯಾವ ಡ್ರೆಸ್ ತೊಗೊಳ್ಳಿ, ಈ ಕಲರ್ ಅಂತೂ ನಾವು ನೋಡೇ ನೋಡ್ತೀವಲ್ವಾ? ಸೊ ಹಾಗಾಗಿ ಮಿಕ್ಸ್ ಮ್ಯಾಚ್ ಮಾಡಿಕೊಂಡು ಇದನ್ನು ಯೂಸ್ ಮಾಡ್ಬೋದು. ಗೊತ್ತಾಗ್ತಿದೆಯಾ? ಇದರಲ್ಲಿ ಹೆಚ್ಚು ಕಮ್ಮಿ ಒಂದೂವರೆ ಡಜನ್ ಇರ್ಬೋದು. ನಾನು ಯಾವುದೋ ಸ್ಯಾರಿ ತೊಗೋಬೇಕು ಅಂತಂದಾಗ ಅವರೇ ಕಲೆಕ್ಷನ್ ಮೀನ್ಸ್ ಮಿಕ್ಸ್ ಮ್ಯಾಚ್ ಮಾಡಿ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಈ ಕಲರ್ ತೊಗೊಳ್ಳಿ, ಯಾವುದೇ ಸ್ಯಾರಿಗಾದ್ರೂ ಮ್ಯಾಚ್ ಆಗುತ್ತೆ, ಓಕೆನಾ? ಸೊ ನೆಕ್ಸ್ಟ್ ತೋರಿಸ್ತೀನಿ ನೋಡಿ, ಚೆನ್ನಾಗಿದೆಯಾ? ಹತ್ತಿರದಿಂದ ತೋರಿಸ್ತೀನಿ ಒಂದು ನಿಮಿಷ. ಚೆನ್ನಾಗಿದೆಯಾ? ನಾನು ನೇಲ್ ಕಲರ್ ಹಾಕಿಲ್ಲ, ಸೊ ಅದನ್ನು ಸ್ಕಿಪ್ ಮಾಡಿ ನೋಡಿ. ಇದು ಆ್ಯಕ್ಚುಲಿ ಮೆರೂನ್ ಆಯಿತಾ, ಪಿಂಕ್ ಇದೆ, ಅದನ್ನು ಕನ್ಫ್ಯೂಸ್ ಮಾಡ್ಕೋಬೇಡಿ ಅಂತ ತೋರಿಸ್ತಾ ಇದ್ದೀನಿ. ಮೆರೂನ್ ಆ್ಯಕ್ಚುಲಿ ಇದು, ಓಕೆನಾ? ಪಿಂಕ್ ಅಲ್ಲ, ಮೆರೂನು. ನೋಡಿ, ಇದು ಬಂದು ಪ್ಯಾರೆಟ್ ಗ್ರೀನು. ಇದು ಅಷ್ಟೇ ಆಲ್ಮೋಸ್ಟ್ ಇಷ್ಟಪಡೋವಂಥ ಗರ್ಲ್ಸ್ ಇಷ್ಟಪಡೋವಂಥದ್ದು ಕಲರು ಇದು. ಪ್ಯಾರೆಟ್ ಗ್ರೀನ್ ಅಂದರೆ ಲೈಟ್ ಪ್ಯಾರೆಟ್ ಗ್ರೀನು, ಇನ್ನು ಡಾರ್ಕ್ ಇದೆ, ಇನ್ನೊಂದಿದೆ, ಅದನ್ನು ತೋರಿಸ್ತೀನಿ ನಿಮಗೆ, ಓಕೆನಾ? ನೋಡಿ ಕಾಣಿಸ್ತಾ ಇದೆಯಾ ಯಾವ ಥರ ಇದೆ ಅಂತ. ಇದನ್ನು ಅಷ್ಟೇ ಮಿಕ್ಸ್ ಮ್ಯಾಚ್ ಮಾಡೋಕ್ಕೋಸ್ಕರ ಪಿಂಕು ಮತ್ತು ಪ್ಯಾರೆಟ್ ಗ್ರೀನ್ ಕಾಂಬಿನೇಷನ್ ಒಂದು ಸ್ಯಾರಿ ಇತ್ತು, ಸೊ ಅದಕ್ಕೋಸ್ಕರ ತೊಗೊಂಡಿದ್ದೆ ಅಷ್ಟೇ. ಬಟ್ ಇದನ್ನು ಯಾವುದನ್ನು ಯೂಸ್ ಮಾಡಿಲ್ಲ. ಆ ತಗೋ ಹಾಕೋಬೇಕು ಅಂತ ತಗೊಂಡು ನೆಕ್ಸ್ಟ್ ಸ್ಯಾರಿನೇ ಚೇಂಜ್ ಮಾಡಿದ್ವಿ. ಸೊ ಹಾಗಾಗಿ ಇದನ್ನು ಇನ್ನೂ ಯೂಸ್ ಮಾಡಿಲ್ಲ. ಬಟ್ ಒಂದು ಪ್ರಾಬ್ಲಮ್ ಏನು ಅಂತಂದರೆ, ಈ ಥರದಲ್ಲಿ ಪಿಂಕ್ ಯೂಸ್ ಮಾಡಿದ್ದೀನಿ, ತೋರಿಸ್ತೀನಿ, ಅದರಲ್ಲಿ ಕಲರ್ ಹೋಗುತ್ತೆ ಹೋಗ್ತಾ ಇತ್ತು. ಸೊ ನೋಡಿ ಹೇಗಿದೆ ಅಂತ, ಪ್ಯಾರೆಟ್ ಗ್ರೀನ್ ಕಲರು ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಹತ್ತಿರದಿಂದ ತೋರಿಸ್ತೀನಿ ಒಂದು ನಿಮಿಷ. ಚೆನ್ನಾಗಿದೆ ಅನ್ಕೋತೀನಿ. ನೋಡಿ ನಿಮ್ಗೆ ಹೇಗಿದೆ ಅಂತ ನೀವು ಹೇಳಿ, ಓಕೆನಾ? ನಾನು ಹಾಕಿ ತೋರಿಸ್ಬೇಕು ಅಂದ್ಕೊಂಡೆ, ಬಟ್ ಒಂದು ನಿಮಿಷ ಹಾಕಿ ತೋರಿಸ್ತೀನಿ ತಡೀರಿ, ಲೇಟ್ ಆಗುತ್ತೇನೋ, ವಿಡಿಯೋ ಲೆಂತಿ ಆಗಿಬಿಡುತ್ತೆ ಅಂತ ನಾನು ಹಾಕಿ ತೋರ್ಸೋಕೆ ಇದು ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ ಹೇಗೆ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಸ್ವಲ್ಪ ದೊಡ್ಡ ಇದೆ ಅಲ್ಲ, ಹಿಂಗೆ ಇರಬೇಕು, ಯಾಕಂತಂದರೆ ಮುಂದೆ ಸಿಂಗಲ್ ಬ್ಯಾಂಗಲ್ ಹಾಕೋತೀವಲ್ವಾ, ಲೈಕ್ ಈ ಥರದ್ದು ಮತ್ತು ಈ ಥರದ್ದೆಲ್ಲ ಹಾಕೋತೀವಲ್ವ, ಹಾಗಾಗಿ ಬೀಳಬಾರ್ದು ಅಂತ ಹೇಳ್ಬಿಟ್ಟು ಸ್ವಲ್ಪ ಒಳಗಡೆ ಹೋಗ್ಬಾರ್ದು ಅಂತ ಈ ಥರ ಲೂಸೇ ಇರುತ್ತೆ. ಚೆನ್ನಾಗಿದೆಯಾ? ನೆಕ್ಸ್ಟ್ ಬ್ಯಾಂಗಲ್ ತೋರಿಸ್ತೀನಿ ಬನ್ನಿ ನೋಡೋಣ.
ನೋಡಿ, ಹೇಳಿದ್ನಲ್ಲ ಪಿಂಕ್ ಅಂತ, ಇದನ್ನು ಯೂಸ್ ಮಾಡಿದ್ದೀನಿ, ಬಟ್ ಫುಲ್ ಯೂಸ್ ಮಾಡಿಲ್ಲ. ಇಷ್ಟೇನೋ ತೊಗೊಂಡು ಒಂದು ಸಿಲ್ವರ್ ಕಲರ್ ಬ್ಯಾಂಗಲ್ ಇರುತ್ತೆ, ಲಾಸ್ಟ್ಲಿ ತೋರಿಸ್ತೀನಿ ಅದನ್ನು, ಅದ್ರ ಜೊತೆ ಮಿಕ್ಸ್ ಮ್ಯಾಚ್ ಮಾಡಿಕೊಂಡು ಯೂಸ್ ಮಾಡಿದ್ದೀನಿ. ಇದನ್ನು ಹಾಕಿ ತೋರಿಸ್ಲಾ? ನಿಮಿಷ ನೋಡಿ, ಇದಕ್ಕೆ ಮ್ಯಾಚ್ ಆಗುತ್ತಲ್ವ, ಈ ಹಾಕಿರೋ ಡ್ರೆಸ್ಗೆ ಮ್ಯಾಚ್ ಆಗುತ್ತೆ. ಹೇಗಿದೆ? ಬಟ್ ಹೆಣ್ಮಕ್ಳಿಗೆ ಬಳೆ ಹಾಕೊಂಡ್ರಂತೂ ತುಂಬ ಖುಷಿ ಆಗುತ್ತಲ್ವ, ನನಗಂತೂ ಖುಷಿ ಆಗುತ್ತೆ. ಸೊ ನೋಡಿ, ಈಗ ನೋಡಿದ್ರಲ್ವಾ, ಈ ಥರ ಇದೆ. ಇದು ಪಿಂಕ್, ನಾನು ಮೊದಲೇ ತೋರಿಸಿದ್ದು ಮರೂನು, ಇದು ಮಾತ್ರ ಪಿಂಕ್. ಡಿಫ್ರೆನ್ಸ್ ಗೊತ್ತಾಯ್ತಾ ಇವಾಗ? ಮರೂನು ಮತ್ತು ಪಿಂಕ್. ಅದು ರೆಡ್ ಅಂದ್ರೂ ಆಗುತ್ತೆ, ನಡೆಯುತ್ತೆ ಸ್ವಲ್ಪ, ಬಟ್ ಇದು ಮಾತ್ರ ಪ್ಯೂರ್ಲಿ ಪಿಂಕ್, ರಾಣಿ ಪಿಂಕ್. ನೆಕ್ಸ್ಟ್ ಹೇಳಿದ್ನಲ್ಲ ಗ್ರೀನ್ ಅಂತ ಹೇಳ್ಬಿಟ್ಟು, ಅದು ಬೇರೆ ಥರ ಗ್ರೀನು, ಸ್ವಲ್ಪ ಲೈಟ್ ಇತ್ತು. ಇದು ಇನ್ನೊಂದು ಥರ, ಅಂದರೆ ಪ್ಯೂರ್ ಪ್ಯಾರೆಟ್ ಗ್ರೀನ್ ಅಂತ ಏನು ಹೇಳ್ತೀವಿ ಅದು. ಇದು ಮೆಟಲ್ ಇದೆ ಆ್ಯಕ್ಚುಲಿ, ಅದು ಗಾಜಂದು. ಇದು ಡ್ರೆಸ್ಗೆ ಅಂತ ತೊಗೊಂಡಿದ್ದು ಮೆಟಲ್ ಇದು. ಒಂದು ನಿಮಿಷ ನೋಡಿ, ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ನೋಡಿ, ನನ್ನ ಕಣ್ಣತ್ರ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ಸೊ ನೋಡಿ, ಈ ಥರ ಬರುತ್ತೆ. ಅದೇ ಬೇರೆ ಗ್ರೀನ್, ಇದೇ ಬೇರೆನೇ ಬೇರೆ ಗ್ರೀನು. ಅಂದರೆ ಸ್ಯಾರಿ ತೊಗೊಂಡೋಗಿರ್ತೀವಲ್ವ, ಸೊ ಅವರು ಕಾಂಬಿನೇಷನ್ ಮಾಡಿ ಕೊಟ್ಟಿರ್ತಾರೆ. ನೆಕ್ಸ್ಟ್ ತೋರಿಸ್ತೀನಿ ಒಂದು ನಿಮಿಷ. ಇದು ನೋಡಿ ಗೋಲ್ಡ್ ಕಲರ್, ನಾನು ಹೇಳಿದ್ನಲ್ಲ, ಇದನ್ನು ಅಷ್ಟೇ. ಈಗ ಆಲ್ಮೋಸ್ಟು ಸ್ಯಾರಿಗಳಲ್ಲಿ ಡ್ರೆಸ್ಗಳಲ್ಲಿ ಗೋಲ್ಡ್ ಇದ್ದೇ ಇರುತ್ತಲ್ವ, ಸೊ ಹಾಗಾಗಿ ಅದನ್ನು ಮ್ಯಾಚ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಇದನ್ನು ಒಂದು ಡಜನ್ ತೊಗೊಂಡಿದ್ದೀನಿ. ಎಲ್ಲ ಸ್ಯಾರಿಗೂ ಎಲ್ಲ ಬ್ಲೌಸ್ಗೂ ಗೋಲ್ಡ್ ಅಂತೂ ಇದ್ದೇ ಇರುತ್ತೆ. ಸೊ ಅಥವಾ ವೈಟಾರು ಇರುತ್ತಲ್ವ, ಸೊ ಹಾಗಾಗಿ ಈ ಥರ ಬ್ಯಾಂಗಲ್ನ ಮಿಕ್ಸ್ ಮ್ಯಾಚ್ ಮಾಡ್ಕೊಂಡು ಹಾಕೊಳ್ಳೋಕ್ಕೆ ಅಂತ ಇರೋದು. ಇದನ್ನು ಹಾಕಿ ತೋರಿಸ್ತೀನಿ ನೋಡಿ, ಇದನ್ನೇ ಹಾಕೋಬೋದು ಬೇಕಾದರೆ, ಏನೂ ಸಿಗಲಿಲ್ಲ ಲೈಕ್ ಅಂದರೆ ಈ ಥರನೇ ಹಾಕೋಬೋದು, ಚೆನ್ನಾಗಿದೆ ನೋಡಿ. ನಾನು ಮೊದಲು ಒಂದೆರಡು ಸೆಟ್ ಬಳೆನ ಹಾಕಲಿಲ್ಲ ಅಲ್ವಾ, ಸೊ ಹಂಗೆ ಇಟ್ಟಿದ್ದೀನಿ ನೋಡಿ. ಇದು ಆರೆಂಜ್ ಕಲರು. ಇದು ಆ್ಯಕ್ಚುಲಿ ಒಂದು ರೀಸೆಂಟಾಗಿ ಒಂದು ಮದುವೆ ಇತ್ತು, ಮದುವೆಯಲ್ಲಿ ಆರೆಂಜ್ ಕಲರ್ ಸ್ಯಾರಿ ಇತ್ತು, ಮತ್ತು ಆರೆಂಜು ಪರ್ಪಲ್ ಎರಡು ಮಿಕ್ಸ್ ಇತ್ತು. ಸೊ ಹಾಗೆ ಪರ್ಪಲ್ ತೋರಿಸ್ತೀನಿ ನೆಕ್ಸ್ಟು. ಇದು ಆರೆಂಜ್ ಮಿಕ್ಸು, ಸೊ ಹಾಗಾಗಿ ಆರೆಂಜ್ ಪರ್ಪಲ್ ಮಿಕ್ಸ್ ಮಾಡ್ಕೊಳ್ಳೋಕ್ಕೋಸ್ಕರ ತಗೊಂಡಿದ್ದು. ನೋಡಿ ಹೇಗಿದೆ ಅಂತ, ಚೆನ್ನಾಗಿದೆ ಹಾಕಿ ತೋರಿಸ್ಲಾ ಒಂದು ನಿಮಿಷ.
ಸೌಂಡ್ ಮಾಡಬೇಡ. ಚೆನ್ನಾಗಿದೆಯಾ? ನಮ್ಮ ಪಾಪು ಸೌಂಡ್ ಮಾಡ್ತಾಯಿದ್ದೆ, ಅದಕ್ಕೆ ಸೌಂಡ್ ಮಾಡಬೇಡ ಅಂತ ಹೇಳ್ದೆ. ಚೆನ್ನಾಗಿದೆಯಾ ನೋಡಿ. ಪರ್ಪಲ್ ತೋರಿಸ್ತೀನಿ ಅಂತ ಹೇಳಿದೆ ಅಲ್ವಾ, ಇದು ಅಷ್ಟೇ ಪರ್ಪಲ್ದು ಆಲ್ಮೋಸ್ಟ್ ಒಂದು ಬ್ಲೌಸ್ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ತೊಗೊಂಡೆ. ಅದಾದಮೇಲೆ ಒಂದು ಡ್ರೆಸ್ಸೇ ಬಂತು ನನಗೆ, ಬಳೆಗೋಸ್ಕರ ಅಲ್ಲ, ಆಟೋಮೆಟಿಕ್ಲಿ ಪರ್ಪಲ್ ಡ್ರೆಸ್ಸೇ ತೊಗೊಂಡೆ. ಸೊ ಹಾಗಾಗಿ ಎರಡಕ್ಕೂ ಮ್ಯಾಚ್ ಆಗ್ತಾಯಿತ್ತು. ನೋಡಿ ಹೇಗಿದೆ, ಚೆನ್ನಾಗಿದೆಯಾ? ಇದನ್ನು ಮಿಕ್ಸ್ ಮ್ಯಾಚ್ ಮಾಡಿಕೊಂಡ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣುತ್ತೆ. ಇಷ್ಟೊಂದೆಲ್ಲ ಬ್ಯಾಂಗಲ್ಗೆ ಯಪ್ಪ, ಬಟ್ ಹಾಕೊಳ್ಳೋದೇ ಇಲ್ವಲ್ಲ ಅಂತ ಅನ್ಕೋತಾ ಇದ್ದೀನಿ ಇವಾಗ ನನಗೆ ನಾನೇ. ನೋಡಿ, ಇದು ಒನ್ ಡಜನ್ ಇತ್ತು, ಬಟ್ ಎಲ್ಲೋ ಮಿಸ್ ಆಗಿದೆ. ಜಾಸ್ತಿ ಯೂಸ್ ಮಾಡ್ತಿದ್ದೆ. ಗ್ರೀನ್ ಕಲರ್ ಸ್ಯಾರಿ ಆಲ್ಮೋಸ್ಟ್ ಇರುತ್ತಲ್ವಾ ಸ್ಕೂಲಲ್ಲಿ ಫಂಕ್ಷನ್ಸ್ ಎಲ್ಲ ಇದ್ದಾಗ. ಸೊ ಹಾಗಾಗಿ ನೋಡಿ ಎಲ್ಲೋ ಖಾಲಿಯಾಗಿದೆ. ಇಷ್ಟು ಒಂದು ಮೂರು ಮೂರೆಡೆ ಇದೆ, ಏಳು ಏಳು ಏನೋ ಇದೆ ಅಷ್ಟೇ. ಎಲ್ಲ ಮಿಸ್ ಆಗಿಬಿಟ್ಟಿದೆ, ಒಡೆದೋಯ್ತು ಏನೋ ಗೊತ್ತಿಲ್ಲ. ಬಟ್ ತೋರಿಸ್ತೀನಿ ನೋಡಿ, ಶೈನಿಂಗ್ ಎಲ್ಲ ಹೋಗ್ಬಿಟ್ಟಿದೆ, ಬಟ್ ಚೆನ್ನಾಗಿದೆ. ಸ್ವಲ್ಪ ಶೈನಿಂಗು ಇದಾದ ಮಿಸ್ ಆಗಿ ಬಂದ್ಬಿಟ್ಟಿದೆ ಮಧ್ಯ. ಚೆನ್ನಾಗಿದೆಯಾ? ನೆಕ್ಸ್ಟ್ ನೋಡಿ, ಅದೇ ಥರ ಒಂದು ಅದು ಹೇಳಿದ್ನಲ್ಲ ಮರೂನ್ ಕಲರಲ್ಲಿ ಸ್ವಲ್ಪ ವರ್ಕ್ ಇರೋವಂಥ ಸ್ಯಾರಿ ಇತ್ತು. ಸೊ ಹಾಗಾಗಿ ಈ ಬ್ಯಾಂಗಲ್ ತೊಗೊಂಡಿದ್ದು. ಹನ್ನೊಂದಿದೆ, ಒಂದು ಒಡೆದೋಗ್ಬಿಟ್ಟಿದೆ ಮೇ ಬಿ. ಮತ್ತು ಇದರೆಲ್ಲ ಇಚ್ ಇದಂತೂ ಸೂಪರಾಗಿದೆ, ನನಗಂತೂ ಇಷ್ಟ ಇದು. ನಂಗೆ ಈ ಥರ ಬಳೆನೇ ಆ್ಯಕ್ಚುಲಿ ಇಷ್ಟ. ನೋಡಿದ್ರಲ್ವಾ? ಸೊ ಇದಕ್ಕೂ ಅಷ್ಟೇ ಎಲ್ಲ ಆಲ್ಮೋಸ್ಟು ಕಾಫಿ ಕಲರ್ ಗೋಲ್ಡ್ ಇರೋದ್ರಿಂದ, ಮರೂನ್ ಕಲರ್ ಗೋಲ್ಡ್ ಇರೋದ್ರಿಂದ ಎಲ್ಲಕ್ಕೂ ಮ್ಯಾಚ್ ಆಗುತ್ತೆ. ಇದು ನೋಡಿ, ಒಂದು ಪಾಚಿ ಗ್ರೀನ್ ಕಲರ್ ಸ್ಯಾರಿ ಇತ್ತು ಅಂದ್ಬಿಟ್ಟು ತೊಗೊಂಡಿದ್ದು. ಅದು ಆ್ಯಕ್ಚುಲಿ ಸ್ಯಾರಿ ಮನೇಲೇ ಇಟ್ಬಿಟ್ಟು ಹೋಗಿದ್ದೆ, ಸ್ವಲ್ಪ ಮಿಸ್ ಆಯಿತು. ಸೊ ಹಾಗಾಗಿ ಎಲ್ಲೂ ಯೂಸ್ ಮಾಡಿಲ್ಲ ಇದನ್ನು. ಈ ಕಲರ್ ಇದು ಇವಾಗ ರೀಸೆಂಟಾಗಿ ಒಂದು ಸ್ಯಾರಿ ತೊಗೊಂಡಿದ್ದೀನಿ ಈ ಕಲರು, ಅಂದರೆ ಇದ್ರದ್ದು ಬ್ಲೌಸ್ ಕಲರ್ ಈ ಥರ ಬರುತ್ತೆ. ಸೊ ಹಾಗಾಗಿ ಅದಕ್ಕೆ ಹಾಕೋಬೋದು, ಮ್ಯಾಚ್ ಆಗುತ್ತೆ. ಇವಾಗ ಫ್ಲ್ಯಾಶ್ ಆಯಿತು ನನಗೆ, ಇದು ನೋಡಿದ ಮೇಲೇ ಗೊತ್ತಾಯಿತು. ಒಂದು ಎಲ್ಲೋ ಮತ್ತು ಪಾಚಿ ಗ್ರೀನ್ ಕಲರ್ ಮಿಕ್ಸ್ ಸ್ಯಾರಿ ತೊಗೊಂಡಿದ್ದೀನಿ ರೀಸೆಂಟಾಗಿ. ಹೇಗಿದೆ? ಚೆನ್ನಾಗಿದೆ ಅಲ್ವಾ? ಈ ಥರ ಹಾಕ್ಕೊಂಡ್ರೆ ಹಿಂಗೆ ಸಖತ್ತಾಗಿ ಕಾಣುತ್ತೆ. ಆದರೂ ಹೆಣ್ಮಕ್ಳಿಗೆ ಬಳೆ ಅಂದರೆ ತುಂಬ ಇಷ್ಟ ಅಲ್ವಾ? ಈ ಕಲರ್ ಚೆನ್ನಾಗಿದೆಯಲ್ಲ? ಜೊತೆಗೆ ಅಯ್ಯಪ್ಪ ತೋರಿಸೋ ತನಕ ಸುಸ್ತಾಗೋಯ್ತು ನನಗೆ, ಅಷ್ಟೊಂದಿದೆ ನೋಡಿ.
ಇದು ಪಿಂಕಿಶ್, ಬಟ್ ಇದನ್ನು ಮಿಕ್ಸ್ ಮ್ಯಾಚ್ ಮಾಡ್ಕೋಬೋದು. ಅಂದರೆ ಸ್ಟೋನ್ ಬಳೆ ಅಂತ ಹೇಳ್ತೀವಲ್ವಾ, ಅದು ಇದು. ಇದನ್ನು ಅಷ್ಟೇ, ಒಂದೆಲ್ಲ ಮಿಸ್ ಮಾಡಿಬಿಟ್ಟಿದ್ದೀನಿ, ಒಡೆದೋಗಿಲ್ಲ, ಬಟ್ ನನಗೆ ನೆನಪಿರೋಂಗೆ ಹೊಡೆದಾಕಿಲ್ಲ ನಾನು, ಬಟ್ ಎಲ್ಲೋ ಮಿಸ್ ಆಗಿದೆ. ಅಲ್ಲಿ ಟ್ವೆಲ್ ಇತ್ತು, ಲೆವೆನ್ ಇದೆ ನೋಡಿ. ಇನ್ನೊಂದು ಬಾಕ್ಸ್ ಇದೆ, ಅದೇ ಡೈಲಿ ಯೂಸ್ ಬಳೆ ಇದೆ, ಅದರಲ್ಲೆಲ್ಲೋ ಮಿಸ್ ಆಗಿರ್ಬೇಕಷ್ಟೆ ನೋಡಿ. ಇದನ್ನು ಹಾಗೆ ತೋರಿಸ್ಬಿಡ್ತೀನಿ. ಇದು ತುಂಬ ಇಷ್ಟ ನನಗೆ, ಈ ಥರ ಸ್ಟೋನ್ bangles ಅಂತೂ ಹೆವಿ ಇಷ್ಟ. ಬಟ್ ಹೆವಿ ಕಳ್ದಾಕೊಳ್ಳೋದು ಜಾಸ್ತಿ. ಯಾವ್ದಾದ್ರು ಮನೆಗೆ ಹೋಗಿ ಮುಖ ತೊಳಿಬೇಕಾದ್ರೆ ಬಿಚ್ಚಿಟ್ರೆ ಅದನ್ನು ಮತ್ತೆ ಮಿಸ್ ಮಾಡ್ಬಿಟ್ಟು ಬಂದಿರ್ತೀನಿ ನೋಡಿ. ಕಾಣಿಸ್ತಾ ಇದೆಯಾ? ಚೆನ್ನಾಗಿದೆಯಲ್ಲ? ನೆಕ್ಸ್ಟ್ ನೋಡಿ, ಹೇಳಿದ್ನಲ್ಲ ಸ್ಟೋನ್ ಬ್ಯಾಂಗಲ್ ವೈಟ್ ಕಲರ್ ಅಂತ. ಇದು ಇದಂತೂ ಮಸ್ತ್ ಅಂದ್ಕೊಳ್ಳಿ, ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗುತ್ತೆ. ಬಟ್ ನನ್ನ ಹತ್ರ ಇರೋದು ಎಂಟು ಬ್ಯಾಂಗಲ್ಲು, ಎಲ್ಲಿ ಮಿಸ್ ಆಯಿತೋ ನಿಜ ಗೊತ್ತಿಲ್ಲ ಗುರು. ನನ್ನ ಪ್ರಕಾರ ಯಾರೋ ಎಸ್ಕೇಪ್ ಮಾಡಿಬಿಟ್ಟಿದ್ದಾರೆ ಅನ್ಸುತ್ತೆ. ಚೆನ್ನಾಗಿದೆಯಲ್ಲ ನೋಡಿ. ಇದಂತೂ ಎಲ್ಲ ಸ್ಯಾರಿ, ಡ್ರೆಸ್ಸು ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಮಸ್ಟ್ ಪರ್ಚೇಸ್ ಮಾಡಿ, ಓಕೆನಾ? ನಿಮ್ಮ bangles ಹತ್ತತ್ರ ಬ್ಯಾಂಗಲ್ ಸ್ಟೋರ್ ಇರೋದು one twenty rupees may be ಅಷ್ಟೇ ಅನಿಸುತ್ತೆ. ಬಟ್ ಒಂದು ಡಜನ್ ತಗೊಳ್ಳಿ, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಮಿಕ್ಸ್ ಮ್ಯಾಚ್ ಮಾಡ್ಕೊಂಡು ಹಾಕೊಳ್ಳಿ, ಓಕೆನಾ? ನೋಡಿ ಹೇಗಿದೆ. ನೆಕ್ಸ್ಟ್ ಅದಾದಮೇಲೆ ಮೆಟಲ್ಸ್. ಇದನ್ನು ಆ್ಯಕ್ಚುಲಿ ನನ್ನ ಬರ್ತಡೇ ಡ್ರೆಸ್ ಇತ್ತು, ಅದನ್ನು ನೋಡಿ ನಾನು ನೀಟಾಗಿ ಅರೇಂಜ್ ಮಾಡಿಲ್ಲ, ಹಿಂಗೆ ಹಿಂಗೆ ಮಡಗ್ಬಿಟ್ಟಿದ್ದೀನಿ ನೋಡಿ. ಪಿಂಕ್ ಕಲರು ನಂಗೆ ಸ್ವಲ್ಪ ಚಿಕ್ಕದಾಗ್ಬೋದು, ಇದು ಟೂ ಪಾಯಿಂಟ್ ಟೂ ಇದೆ, ಆವಾಗ ಸರಿ ಹೋಗ್ತಿತ್ತು. ಈಗ ಸ್ವಲ್ಪ ಡುಮ್ಮಿ ಆಗಿದ್ದೀನಿ, ಅದಕ್ಕೆ ಅದು ಆಗಲ್ಲ ಅಂದ್ಕೋತೀನಿ. ಆಗುತ್ತೆ, ಸ್ವಲ್ಪ ಹಿಂಸೆ ಮಾಡಿದ್ರೆ ಪುನಃ ಬಿಚ್ಚೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಅದನ್ನು ಹಾಕಲ್ಲ. ನೋಡಿ ಹೇಗೆ ಕಾಣಿಸ್ತಾ ಇದೆ. ಒಂದು ಡ್ರೆಸ್ ಇತ್ತು, ಅದಕ್ಕೋಸ್ಕರ ತಗೊಂಡು. ಈಗ ಡ್ರೆಸ್ಸೇ ಹಳೇದಾಗ್ಬಿಟ್ಟೈತೆ, ಮತ್ತೆ ಲೈಟ್ ಪಿಂಕು ತಗೋಬಾರ್ದು ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಬ್ಯಾಂಗಲ್ ಯೂಸ್ ಆಗಲ್ಲ ನನ್ನ ಪ್ರಕಾರ. ನೋಡೋಣ. ನೋಡಿ ಹೇಗಿದೆ. ಇದ್ಯಾವುದೋ ಬೇರೆ, ಇದೊಂದು ಸೆಟ್ ಹಾಳೆ ಹೋಗ್ಬಿಟ್ಟಿದೆ ನೋಡಿ. ಈ ಥರ ಆಗುತ್ತೋ ಆಗೋಲ್ಲೋ ಗೊತ್ತಿಲ್ಲ, ಬಟ್ ಚಿಕ್ಕದಾಗಿದೆ. ಆಗಲ್ಲ ಆಗಲ್ಲ ಬಿಡಿ. ನೋಡಿ, ಬಟ್ ಚೆನ್ನಾಗಿದೆ. ಹಿಂಸೆ ಮಾಡಿ ಹಾಕಿದ್ರೆ ಆಗುತ್ತೆ, ಬಟ್ ಅದೇನಕ್ಕೆ ಆಗಲ್ಲ, ಈಗ ನಿಮ್ಗೆ ಸುಸ್ತಾಗುತ್ತೆ. ಹಿಂಸೆ ಮಾಡಿ ಹಾಕೋದು ಮತ್ತೆ ತೆಗಿಯೋಕ್ಕಾಗಲ್ಲ, ಬಾ ಯಾರಿಗೆ ಬೇಕು ಅಲ್ವಾ? ನೋಡಿ ಮತ್ತೆ ಇದು ಉಫ್, ಸಾಕಾಯ್ತಾ? ಸುಸ್ತಾಯ್ತಾ ನಿಮಗೆ ವಿಡಿಯೋ ನೋಡೋ ಅಷ್ಟರಲ್ಲಿ? ನೋಡಿ, ಇದನ್ನು ಹಾಕ್ಬೋದು, ಏನಿಲ್ಲ. ಬಟ್ ಇದನ್ನು ಹೇಗೆ ಹಾಕಬೇಕು ಅಂತಂದರೆ ಡಿಸೈನ್ ಎಲ್ಲ ಮಾಡಬೇಕು, ಅದು ಇವಾಗ ಟೈಮ್ ಇಲ್ಲ, ಮಾಡಿದ್ರೆ ಇನ್ನೂ ಒಂದು ಮಿನಿಟ್ ಜಾಸ್ತಿ ಆಗಿಬಿಡುತ್ತೆ. ಸೊ ಹಾಗಾಗಿ ಹೇಗಿದೆ ಹಾಗೆ ಹಾಕ್ಬಿಡ್ತೀನಿ, ಏನು ಅಂದ್ಕೋಬೇಡಿ, ಓಕೆನಾ? ಆಮೇಲೆ ಏನು ಗೊತ್ತಾ, ಈ ಚಿಕ್ಕ ಚಿಕ್ಕ ಬಳೆಗಳನ್ನ ಸಪ್ರೇಟಾಗಿ ಹಾಕ್ಕೋಬೋದು ನಾವು, ಮತ್ತು ಈ ದಪ್ಪ ದಪ್ಪ ಬಳೆಗಳನ್ನೂ ಸಪ್ರೇಟಾಗಿ ಹಾಕ್ಕೋಬೋದು. ಅರ್ಥ ಆಗ್ತಿದೆಯಾ? ಈ ಥರ ಇದೆಯಲ್ಲ ನೋಡಿ, ಹಿಂಗೆ ಕಾಣಿಸುತ್ತೆ, ಸೂಪರಾಗಿದೆ ನೋಡಿ. ಇದನ್ನು ಡ್ರೆಸ್ಗೂ ಹಾಕೋಬೋದು, ಸ್ಯಾರಿಗೂ ಹಾಕೋಬೋದು, ಗೋಲ್ಡ್ ಕಲರ್ ಸ್ಯಾರಿ ಇದ್ದರೆ. ಈ ಮಧ್ಯ ಇದಿದೆಯಲ್ಲ, ಇದನ್ನು ಬೇಕಾದ್ರೆ ನಾವು ಸಪ್ರೇಟ್ ಮಾಡ್ಬೋದು, ಇದನ್ನು ಸಪ್ರೇಟಾಗಿ ಹಾಕೋಬೋದು, ಇದನ್ನು ಸಪ್ರೇಟಾಗಿ, ಇದೊಂದು ಬೆನಿಫಿಟ್ ಇದೆ. ಜಸ್ಟ್ ಹಂಡ್ರೆಡ್ ರುಪೀಸ್ ಅಷ್ಟೇ. ನೋಡಿ ಇದೆ, ಚೆನ್ನಾಗಿದೆಯಾ? ಒಂದು ನಿಮಿಷ ತೆಗೆದುಬಿಡ್ತೀನಿ, ಅನ್ಕೋಬಿಡಿ ಆಮೇಲೆ ಇಷ್ಟೊಂದು ಲೇಟ್ ಮಾಡ್ತಾವಳಲ್ಲ ಇವಳು ಎಮ್ಮೆ ಥರ ಅಂತ ಅನ್ಕೋಬಿಡಿ. ಹ್ಞೂ ಮುಗೀತು. ಸೊ ಸಿಂಗಲ್ ಬ್ಯಾಂಗಲ್ ಅಂತ ಹೇಳಿದೆ ಅಲ್ವಾ, ಇದನ್ನು ಆಲ್ರೆಡಿ ನಾನು ಜ್ಯುವೆಲರಿ ಕಲೆಕ್ಷನಲ್ಲಿ ಮಾಡ್ಬೇಕಾದ್ರೆ ತೋರಿಸಿದ್ದೆ ನೋಡಿ, ನೋಡ್ತಾ ಇದ್ದೀರಾ? ಇದು ಮತ್ತು ಇದು ಇದನ್ನು ಯೂಸ್ ಮಾಡ್ತೀನಿ. ಸಮ್ಟೈಮ್ ರಿಲೇ ತುಂಬ ರಿಲೇಷನ್ಸ್ ಮದುವೆ ಆ ಥರ ಆದರೆ ಗೋಲ್ಡನ್ನು ಯೂಸ್ ಮಾಡ್ತೀನಿ ಇದ್ರ ಬದಲು. ಇಲ್ಲ ಅಂತಂದರೆ ಈ ಥರ ಮಾಮೂಲಿ ನಾರ್ಮಲ್ ಫಂಕ್ಷನ್, ಸ್ಕೂಲ್ ಫಂಕ್ಷನ್ಸ್ ಏನಾರು ಗೋಲ್ಡ್ ಹಾಕಲ್ಲ, ಜಸ್ಟ್ ಈ ಥರದನ್ನು ಹಾಕ್ತೀನಿ. ಕಾಣಿಸ್ತಾ ಇದೆಯಾ? ತ ಚಿನ್ನು. ಅದಾದಮೇಲೆ ಒಂದು ಸ್ಟಿಕ್ಕರ್ ಕಲೆಕ್ಷನ್ಸ್ ತೋರಿಸ್ತೀನಿ ಅಂತ ಹೇಳಿ ಅಂತ ಅಂದ್ಕೊಂಡಿದ್ದೆ ನಾನು, ನಿಮ್ಗೆ ಹೇಳಲಿಲ್ಲ ಆ್ಯಕ್ಚುಲಿ. ಇದನ್ನೊಂದು ಪೌಚ್ಗೆ ಹಾಕೊಂಡು ಇಟ್ಕೊಬಿಟ್ಟಿನಿ, ಮಿಸ್ ಆಗಿಬಿಡುತ್ತೆ ಅಂತ. ಸೊ ಈ ಥರದ್ದು ಯಾವುದಾದ್ರೂ ಮದುವೆ ಫಂಕ್ಷನ್ಸ್ಗಳೆಲ್ಲ ಹಾಕೋಕೆ ಸರಿ ಹೋಗಿರುತ್ತೆ. Don't nice ನೋಡಿ, ಮದುವೆ ಫಂಕ್ಷನ್ಗಳಿಗೆಲ್ಲ ಚೆನ್ನಾಗಿರುತ್ತೆ. ಬಟ್ ನಾನು ಅಷ್ಟೊಂದು ದೊಡ್ಡ ದೊಡ್ಡದೆಲ್ಲ ಹಾಕಲ್ಲ, ನಾನು ಹಾಕೋದು ಈ ಥರ ಪುಟ್ ಪುಟ್ಟದು. ಕಾಣಿಸ್ತಾ ಇದೆಯಾ? ಇಲ್ಲ ಐಲೈನರ್ ಅಂತೂ ಜಾಸ್ತಿ ಯೂಸ್ ಮಾಡ್ತೀನಿ ನಾನು, ಇದನ್ನು ಯೂಸ್ ಮಾಡಲ್ಲ. ಬಟ್ ಕಲೆಕ್ಷನ್ಸ್ ಅಂತೂ ಇದೆ, ಇನ್ನೂ ತುಂಬ ಇದೆ. ಬಟ್ ಯಾವುದೇದೋ ಬೇರೆ ಬೇರೆ ಪೌಚ್ಗೆ ಇಟ್ಬಿಟ್ಟಿದ್ದೀನಿ. ಈಗ ಹತ್ತಿರದಲ್ಲಿ ಇದ್ದು ತೊಗೊಂಡೆ, ಮೇಲ್ಗಡೆ ಎತ್ತಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಕಾಣಿಸ್ತಾ ಇದೆಯಾ? ಬ್ಲ್ಯಾಕ್ ಕಲರ್ ಇದೆ. ಅದು ಬಿಟ್ಟರೆ ಇದು ಈಗ ಕಲ್ ಕಲರ್ ಡ್ರೆಸ್ಸು, ಕಲ್ ಕಲರ್ ಸ್ಯಾರಿ ಇರುತ್ತಲ್ವ, ಅದಕ್ಕೆ ಕಾಣಿಸ್ತಾ ಇದೆಯಾ? ಈ ಥರ ಇದನ್ನೆಲ್ಲ ಹಾಕಿ ಹಾಕಿ ತೋರ್ಸೋಕ್ಕಾಗಲ್ಲಪ್ಪ, ಮತ್ತೆ ಎಲ್ಲ ವೇಸ್ಟ್ ಆಗುತ್ತೆ. ಹ್ಞೂ ಇದಂತೂ ಎಲ್ಲರ ಹತ್ರನೂ ಮಸ್ಟ್ ಆ್ಯಂಡ್ should ಇರುತ್ತೆ. ಅಂದರೆ ಏನಂತಾರೆ, ಬ್ರೈಡ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು ಇದನ್ನು. ಎಂಗೇಜ್ಮೆಂಟ್ ಆ ಥರ ಫಂಕ್ಷನ್ಸ್ಗಳೆಲ್ಲ ಆರಾಮಾಗಿ ಹಾಕೋಬೋದು. ತುಂಬ ದೊಡ್ಡದು ಇಲ್ಲ, ತುಂಬ ಚಿಕ್ಕದು ಇಲ್ಲ. ನನಗಂತೂ ತುಂಬ ದೊಡ್ಡದು ಹಾಕೊಳ್ಳೋಕೆ ಇಷ್ಟ ಇಲ್ಲ. ಸೊ ಹಾಗಾಗಿ ಇಷ್ಟಿಷ್ಟೇ ಪುಟ್ಟದು ಹಾಕೊಳ್ಳೋದು.
ಇದಂತೂ ಮೋಸ್ಟ್ ಫೇವ್ರೇಟ್, ಎಲ್ಲನೂ ಆಲ್ಮೋಸ್ಟ್ ಜಾಸ್ತಿ ಯೂಸ್ ಮಾಡ್ತೀನಿ ಈ ಕಲೆಕ್ಷನ್ಸ್. ಈ ಒಂದು ಬೊಟ್ಟನ್ನು ಜಾಸ್ತಿ ಇಷ್ಟ ನನಗೆ. ಅದು ಬಿಟ್ಟರೆ ಇದು ಇಷ್ಟ. ಇದು ಇದು ಆಲ್ರೆಡಿ ಒಂದು ಎರಡು ಮೂರು ಖಾಲಿ ಮಾಡಿದ್ದೀನಿ ಅನ್ಕೋತೀನಿ, ಯಾಕಂತಂದರೆ ಇದರಲ್ಲೂ ಕಲರ್ ಇದೆ. ಬಟ್ ಇದರಲ್ಲಿ ಏನು ಅಂತಂದರೆ ಬೇಸಿಗೆ ಕಾಲಕ್ಕೆ ಹಾಕೋಕ್ಕಾಗಲ್ಲ, ಇದು ಸ್ವೆಟ್ಟಿಗೆಲ್ಲ ಬಿಚ್ಕೊಬಿಡುತ್ತೆ ಪದೇ ಪದೇ. ಸೊ ಹಂಗಾಗಿ ಚಳಿಗಾಲದಲ್ಲಿ ಜಾಸ್ತಿ ಕೂರುತ್ತೆ, ಬೆವರು ಇರಲ್ವಲ್ಲ ಆವಾಗ. ನೋಡಿ ಇದು ಚೆನ್ನಾಗಿದೆ. ಇದೊಂಥರ ಡಿಸೈನು, ಒಂಥರ ಈ ಓವೆಲ್ ಶೇಪಲ್ಲಿ ಇರುತ್ತಲ್ಲ ಆ ಥರದಲ್ಲಿ ಇದೆ. ಸೊ ನಾನು ಡೈಲಿ ಯೂಸ್ ಮಾಡೋದು ಇದು ನೋಡಿ, ಸಿಂಪಲಾಗಿ ಬೊಟ್ಟಿದೆಯಲ್ಲ ಇದು. ಅದ್ರ ಜೊತೆಗೆ ಇನ್ನು ಯೂನಿಫಾರ್ಮ್ ಸ್ಯಾರಿ ಅದಕ್ಕೆಲ್ಲ ಯೂಸ್ ಆಗುವಂಥದ್ದು ಈ ಥರ ಒಂದು ಟ್ವೆಂಟಿ ಫೈವ್ ರುಪೀಸ್ ಕೊಟ್ಟರೆ ಈ ಥರ ಒಂದು ಸೆಟ್ ಸಿಗುತ್ತೆ. ಸೆಟ್ ಆಫ್ ನೋಡಿ, ಎಷ್ಟೊಂದು ಖಾಲಿ ಮಾಡಿಬಿಟ್ಟಿದ್ದೀನಿ ಪುಟ್ ಪುಟ್ಟದು. ಇದರಲ್ಲಿ ಸೈಜಸ್ ಇರುತ್ತೆ, ಕೆಲವರು ದೊಡ್ಡ ದೊಡ್ಡ ಸೈಜ್ ತಗೋತಾರೆ, ಬಟ್ ನಂಗೆ ಪುಟ್ ಪುಟ್ಟದು ಬೇಕು ಅಂದ್ಬಿಟ್ಟು ಪುಟ್ ಪುಟ್ಟು ತೊಗೊಂಡಿದ್ದೀನಿ. ಬಟ್ ಎಲ್ಲ ಕಲರ್ಸು ಇರುತ್ತೆ. ಸೊ ಇದೊಂದು ಹೆವಿ ಯೂಸಸ್ ಅನ್ಕೊ ಯೂಸಸ್ ಅಂದ್ಕೊಳ್ಳಿ ಇದರಿಂದ, ಈ ಸ್ಟಿಕ್ಕರಿಂದ. ಯಾಕಂತಂದರೆ ನಾವು ಯಾವುದೇ ಥರ ಕಲ್ ಕಲರು ಅದೆಲ್ಲ ಹುಡ್ಕೋಕ್ಕೆ ಬೇಕು ಅಂತಂದರೆ ಅದೇ ಬೆಸ್ಟ್ ಅಂತ ಹೇಳ್ಬೋದು. ಸೊ ಹಾಗಾಗಿ ಇಷ್ಟು ನೋಡಿದ್ರಲ್ವಾ, ಇದನ್ನು ಪೌಚ್ ಫುಲ್ ತುಂಬ್ಕೊಂಡಿದ್ದೀನಿ. ಇದು ಏನೇನೋ ಇದೆ ಅದೆಲ್ಲ ಬೇಡ, ಇನ್ನೊಂದು ದಿವಸ ತೋರಿಸ್ತೀನಿ. ಬಟ್ ಸ್ಟಿಕ್ಕರ್ ಮಾತ್ರ ಇಷ್ಟಾಗಿರುತ್ತೆ ನೋಡಿ. ನಾನು ಮಾತು ಮಾತಾಡ್ತಾ ಡೈಲಿ ಯೂಸ್ದನ್ನು ಅಲ್ಲೇ ಹಾಕ್ಬಿಟ್ಟು ಪ್ಯಾಕ್ ಮಾಡಿಬಿಟ್ಟಿದ್ದೀನಿ. ಸೊ ಇದಿತ್ತು ಇಲ್ಲಿ ಇಟ್ಬಿಡ್ತೀನಿ, ಯೂಸ್ ಆಗುತ್ತೆ. ಓಕೆನಾ? ಸೊ ಇಷ್ಟೋ ತನಕ ನೋಡಿದ್ರಲ್ವಾ, ಇದು ನನ್ನ ಒಂದು bangle collections ಆಗಿತ್ತು. ಬೋರ್ ಆಗಿದ್ದರೆ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ಬಟ್ ಸ್ಕಿಪ್ ಮಾಡಿ ಅಂತೂ ವಿಡಿಯೋನ ನೋಡ್ಬೇಡಿ, ಪೂರ್ತಿ ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾಯಿದ್ದೀನಿ. ನೋಡಿ ಬಿಸಿಲಿಗೆ ಹೆಂಗೆ ನಮ್ಮ ಮನಿ ಪ್ಲ್ಯಾಂಟ್ ಯಾವ ಥರ ಆಗ್ಬಿಟ್ಟಿದೆ, ಎಲ್ಲೋ ಇಷ್ಟು. ಮತ್ತು ಎಲೆ ಎಲ್ಲ ನೋಡಿ ಯಾಕೋ ಗೊತ್ತಿಲ್ಲ, ಆಫ್ ಆಫ್ ಆಗಿಬಿಟ್ಟಿದೆ. ಮನೆ ಪಾಪ ಗಾಳಿ ಬೀಸಲ್ಲ ಅನಿಸುತ್ತೆ ಜಾಸ್ತಿ. ಸೊ ಹಾಗಾಗಿ ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿ ವಾಚ್ ಮಾಡಿ ಆಯಿತಾ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಿ ವಿಡಿಯೋನ ನೋಡಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಇಷ್ಟ ಸ್ಟಾಪ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ದಯವಿಟ್ಟು ಸ್ಕಿಪ್ ಮಾಡಿಕೊಂಡು ನೋಡಬೇಡಿ. ಟೂ ಪಾಯಿಂಟ್ ಫೈವ್ ಅದ್ರಲ್ಲಿ ನೋಡಿದ್ರು ಓಕೆ. ಈಗ ಲೈಕ್ ಎಗ್ಗರಿಸ್ಬಿಡ್ತಾರಲ್ವ ಕೆಲವರು ಸ್ಪೀಡಲ್ಲಿ, ನನ್ನ ಮಗನೇ ಮಾಡ್ತಾನೆ ಎಷ್ಟೊಂದು ವೀಡಿಯೋಗಳನ್ನ ಫಾಸ್ಟ್ ಮಾಡಿ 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 ಬಿಟ್ಬಿಡ್ತಾನೆ. ಸೊ ಹಂಗಂತೂ ದಯವಿಟ್ಟು ಮಾಡಬೇಡಿ, ವಿಡಿಯೋನ ಪೂರ್ತಿ ವಾಚ್ ಮಾಡಿ, ನನಗೂ ಹೆಲ್ಪ್ ಆಗುತ್ತೆ. ಸೊ ಇಷ್ಟು ಹೇಳ್ತಾ ವಿಡಿಯೋನ ಸ್ಟಾಪ್ ಮಾಡ್ತೀನಿ. ಬಾಯ್.